ತಾಲೂಕು ಮಟ್ಟದ ರೈತರ ಕುಂದುಕೊರತೆ ಸಭೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಆಡಳಿತ ಸೌಧದ ಸಭಾಂಗಣದಲ್ಲಿ ತಾಲೂಕು ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ರೈತರ ಕುಂದುಕೊರತೆ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ತಾಲೂಕು ಕೃಷಿ ಉಪನಿರ್ದೇಶಕ ಅಧಿಕಾರಿಗಳಾದ ಪ್ರಕಾಶ್ ರವರು ಮಾತನಾಡಿ, ತಾಲೂಕಿನಲ್ಲಿ ಮುಂಗಾರು ಮಳೆಯು ಪ್ರಾರಂಭವಾದ ದಿನಗಳಲ್ಲಿ ಉತ್ತಮವಾಗಿದ್ದು, ಕಳೆದ ತಿಂಗಳಿನಿಂದ ರೈತರು ಬಿತ್ತನೆ ಪ್ರಾರಂಭಿಸಿದ್ದು, ಮಳೆ ಬಿತ್ತನೆಗೆ ಹದವಾದಂತಹ ವಾತಾವರಣವನ್ನು ಕಲ್ಪಿಸಿಲ್ಲ. ಆದ ಕಾರಣ ತಾಲೂಕಿನ ಮುಖ್ಯ ಬೆಳೆಯಾದ ಶೇಂಗಾ ಬೆಳೆಯು ಬಿತ್ತನೆ ಕಾರ್ಯ ಕುಂಠಿತಗೊಂಡಿದೆ. ಸರ್ಕಾರ ಪ್ರತಿ ಬಾರಿಯೂ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ವಿಮಾ ಯೋಜನೆಯನ್ನು ಪ್ರಾರಂಭಿಸುತ್ತೆ. ಈ ಬಾರಿ ಮಳೆ ಕೈಕೊಟ್ಟು ಬಿತ್ತನೆ ಕಾರ್ಯ ಶೇಕಡ ಎಪ್ಪತ್ತೈದರಷ್ಟಿಂತ ಕಡಿಮೆ ಇದ್ದು, ತಾಲೂಕಿನ ಸಾವಿರಾರು ರೈತರು ವಿಮೆಯನ್ನು ಮಾಡಿಸಿಲ್ಲ. ಆದ ಕಾರಣ ಸರ್ಕಾರ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನು ಎರಡನೇ ಅವಕಾಶವನ್ನು ವಿಸ್ತರಿಸಿದ್ದು, ಇದರ ಸದುಪಯೋಗವನ್ನು ತಾಲೂಕಿನ ಎಲ್ಲ ರೈತರು ಪಡೆದುಕೊಳ್ಳಬೇಕಾಗಿ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕೃಷಿ ತಾಂತ್ರಿಕ ಅಧಿಕಾರಿಯಾದ ಗಿರೀಶ್, ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಮಾರ್ಲಹಳ್ಳಿ ರವಿಕುಮಾರ್, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬೇಡರಹಳ್ಳಿ ಬಸವರೆಡ್ಡಿ ಸೇರಿದಂತೆ ಹಲವು ರೈತ ಸಂಘಟನೆಗಳು, ರೈತ ಮುಖಂಡರು, ತಾಲೂಕು ಮಟ್ಟದ ಕೃಷಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಿಜಲಿಂಗಪ್ಪ ಅವರು ನಿಜಲಿಂಗಪ್ಪ ಅವರು ಇದ್ದಾರೆ, ಹಿರೇಹಳ್ಳಿ ನಿಜಲಿಂಗಪ್ಪ ಇದ್ದಾರೆ, ಅವರು ಕೂಡ ಸ್ವಾಗತ ಕೊಡ್ತೇನೆ. ಹಾಗೆ ಜಾಫರ್ ಅವರು ಇದ್ದಾರೆ, ಅವರು ಕೂಡ ಸ್ವಾಗತ ಕೊಡ್ತೇನೆ. ಇನ್ನು ಉಳಿದಂತೆ ಎಲ್ಲ ರೈತ ಮುಖಂಡರಿದ್ದಾರೆ, ಅವರೆಲ್ಲರೂ ಕೂಡ ಸ್ವಾಗತವನ್ನು ಕೊಡ್ತೇನೆ ಕೊಡ್ತೇನೆ. ಮತ್ತೆ ಪತ್ರಿಕಾ ಪತ್ರಿಕಾ ಮಾಧ್ಯಮದವರಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೊಡ್ತೇನೆ. ಮತ್ತೆ ನಮ್ಮ ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪನಿಯ ಪ್ರತಿನಿಧಿಯಾದಂತಹ ಸಲೀಂ ಅವರಿದ್ದಾರೆ, ಅವರಿಗೂ ಕೂಡ ಸಲೀಂ ಅವರು ಅವರಿಗೂ ಕೂಡ ಸ್ವಾಗತ ಕೊಡ್ತೇನೆ. ಈಗ ಎಲ್ಲ ಎನ್ ವಿ ಹನುಮಂತ ರೆಡ್ಡಿ ಅವರಿದ್ದಾರೆ, ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ಲೈನ್ ಡಿಪಾರ್ಟ್ಮೆಂಟ್ನ ಇವರು ಸುಧಾಕರ್ ಸರ್, ತೋಟಗಾರಿಕೆ ಇಲಾಖೆ ಸುಧಾಕರ್ ಸರ್ ಇದ್ದಾರೆ, ಅವರು ಕೂಡ ಸ್ವಾಗತ ಕೊಡ್ತೇನೆ. ಮತ್ತೆ ನಮ್ಮ ಇವರು ರೇಷ್ಮೆ ಇಲಾಖೆಯ ಅಧಿಕಾರಿಗಳಿದ್ದಾರೆ, ಅವರು ಕೂಡ ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ರೈತ ಸಂಘದ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರಾದಂತಹ.
ನಮ್ಮ ತಾಲೂಕಿನ ವಿವಿಧ ರೈತ ಸಂಘಟನೆಗಳ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಈ ದಿನ ಏನು ತಾಲೂಕು ಮಟ್ಟದ ಕುಂದು ಕೊರತೆ ಸಭೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಡೆ ಈ ಸಭೆಯನ್ನು ನಾವು ಮಾಡ್ಕೊಂಡಿದ್ದೀವಿ ಅಂತಂದರೆ ಮುಖ್ಯ ಉದ್ದೇಶ ಏನಂದ್ರೆ ನಮಗೆಲ್ಲರೂ ಕೂಡ ಗೊತ್ತಿದೆ, ಪ್ರತಿ ವರ್ಷ ಮಳೆ ಚೆನ್ನಾಗಿ ಆಗ್ತಿತ್ತು. ಈ- ಈ ವರ್ಷ ನಮಗೆ ಮಳೆ ಕೊರತೆ ಭಾಳ ಇದೆ. ಓವರ್ ಆಲ್ ನಮಗೇನು ಮಳೆ ಬರಬೇಕಿತ್ತು ಅಷ್ಟು ಮಳೆ ಆಗಿದೆ. ಬಟ್ ಏನಾಗಿದೆ ಅಂದರೆ ಸ್ಟಾರ್ಟಿಂಗ್ ಏಪ್ರಿಲ್ ಮತ್ತು ಮೇನಲ್ಲಿ ಭಾಳ ಚೆನ್ನಾಗಿ, ನಮಗೆಲ್ಲರೂ ಕೂಡ ಗೊತ್ತಿದೆ, ಚಿತ್ರದುರ್ಗ ಜಿಲ್ಲೆಯಲ್ಲೇ ಅತಿಯಾದ ಮಳೆ ಆಯಿತು ನಮ್ಮ ಮೊಳಕಾಲ್ಮೂರು ತಾಲೂಕಲ್ಲಿ. ಆಲ್ಮೋಸ್ಟ್ ಡಬಲ್ ಆಗಿತ್ತು. ನಮಗೇನು ವಾಡಿಕೆ ಮಳೆ ಆಯಿತು ಅದು ಡಬಲ್ ಆಗಿತ್ತು. ಬಟ್ ನಂತರ ಕಳೆದ ತಿಂಗಳು ಜುಲೈ ಏನು ಏಪ್ರಿಲ್ ಮತ್ತು ಮೇ ನಂತರ ಆಗಿತ್ತು, ಒಂದು ತಿಂಗಳ ನಂತರ ನಮಗೆ ಮಳೆನೇ ಆಗಲಿಲ್ಲ. ಆ್ಯಕ್ಚುಲಿ ಒಂದು ತಿಂಗಳು ಸಂಪೂರ್ಣವಾಗಿ ಒಣ ಹವೆ ಇತ್ತು. ಸೊ ಹಂಗಾಗಿ ಬಿತ್ತನೆ ಸಂಬಂಧಪಟ್ಟ ನಮ್ಮಲ್ಲಿ ನೀರಾವರಿಯಲ್ಲಿ ಸ್ವಲ್ಪ ಹತ್ತಿ ಬಿತ್ತನೆ ಆಗಿತ್ತು. ಅದು ಬಿಟ್ಟರೆ ಮೆಕ್ಕೆಜೋಳ ಸ್ವಲ್ಪ, ತೊಗರಿ, ಹೆಸರು, ಎಳ್ಳು ಎಲ್ಲ ಹಾಕಿದ್ರು. ಅದು ಬಿಟ್ಟು ಶೇಂಗಾ ನಮಗೆ ನಮಗೆಲ್ಲರೂ ಕೂಡ ಗೊತ್ತಿದೆ. ಮುಖ್ಯವಾಗಿ ನಮ್ಮಲ್ಲಿ ಮೊಳಕಾಲ್ಮೂರು ತಾಲೂಕಿನಲ್ಲಿ ಬರ್ತಕ್ಕಂಥದ್ದು ಮುಖ್ಯವಾದ ಬೆಳೆ ಶೇಂಗಾ ಬೆಳೆ, ಕಡಲೆಕಾಯಿ ಬೆಳೆ ನಾವೇನು ಹೇಳ್ತೀವಿ. ನಮ್ಮಲ್ಲಿ ಅದು ಈವನ್ ನಲವತ್ತು ಪರ್ಸೆಂಟ್ ಕೂಡ ಬಿತ್ತನೆ ಆಗಿಲ್ಲ. ಯಾಕಂದ್ರೆ ಒಂದು ಇಪ್ಪತ್ತ ಇಪ್ಪತ್ತು ಸಾವಿರ ಎಕರೆ ಬರ್ತದೆ ಹೆಚ್ಚು ಕಡಿಮೆ. ಅದು ನಮ್ಮಲ್ಲಿ ಶೇಕಡ ತೊಂಬತ್ತರಷ್ಟು ಪ್ರದೇಶ ನಮ್ಮಲ್ಲಿ ಶೇಂಗಾ ಬೆಳೆಯೋದ್ರಿಂದ ಮಳೆ ಕೊರತೆಯಾಗಿ ನಮಗೇನು ಪುಷ್ಯ ಮತ್ತು ಪುಷ್ಯ ಮಳೆ ಬಿತ್ತನೆ ಆಗಬೇಕಾಗಿತ್ತು, ಮಳೆ ಬರಲಿಲ್ಲ. ಸೊ ಭಾಳಷ್ಟು ಜನ ರೈತರು ಕಾಯ್ತಾ ಇದ್ದಾರೆ. ಈಗಲೂ ಕೂಡ ಅರೆಬರೆಸಿಗೆ ಬಿತ್ತನೆ ಮಾಡಿದ್ದಾರೆ. ಈಗಲೂ ಕೂಡ ಮಳೆ ಬಂದರೆ ಈ ತಿಂಗಳು ಹದಿನೈದು ಹದಿನೈದನೇ ತಾರೀಕುವರೆಗೂ ಕೂಡ ಬಿತ್ತನೆ ಮಾಡ್ತಕ್ಕಂಥ ಸಂಭವ ಇರ್ತದೆ. ಬಟ್ ಮಳೆ ಕೊರತೆ ಆಗಿರೋದ್ರಿಂದ ನಮ್ಮಲ್ಲಿ ಏನು ಬೆಳೆ ವಿಮೆ ಕೂಡ ಕಟ್ಟಲಿಕ್ಕೆ ಅವಕಾಶ ಇತ್ತು. ತಾವೆಲ್ಲ ನಾವೆಲ್ಲ ಕೂಡ ಸಾಕಷ್ಟು ಪ್ರಚಾರ ಮಾಡಿ ಪತ್ರಿಕಾ ಪ್ರ- ಪ್ರಕಟಣೆಯನ್ನು ಕೂಡ ಕೊಟ್ಟಿದ್ವಿ. ಕಳೆದ ತಿಂಗಳು ಮೂವತ್ತೊಂದು ಏಳಕ್ಕೆ ಅದು ಲಾಸ್ಟ್ ಡೇಟು ಮುಗಿದೋಗಿದೆ. ಸೊ ಇದಕ್ಕೆ ಒಂದು ಆಪ್ಷನ್ ಏನಂದ್ರೆ, ಮಳೆ ನಮಗೆ ಕೊರತೆ ಇರೋದ್ರಿಂದ ನಮ್ಮಲ್ಲಿ ಇನ್ಶೂರೆನ್ಸ್ ಕಟ್ಟೋದು ಏನೋ ಒಂದು ಆಪ್ಷನ್ ಇದೆ, ಪ್ರಿವೆಂಟೆಡ್ ಸೋಯಿಂಗ್ ಅಂತ ಒಂದು ಆಪ್ಷನ್ ಇದೆ. ಸೊ ಅದು ಏನಪ್ಪ ಅಂದ್ರೆ ಆ್ಯಕ್ಚುಲಿ ಏನು ಸಾಮಾನ್ಯ ಬಿತ್ತನೆ ಪ್ರದೇಶ ಏನು ಬರ್ತದೆ, ಯಾವ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಏನು ಬಿತ್ತನೆ ಆಗ್ತದೆ.
ತೀರ್ಮಾನ ಮಾಡ್ತಾರೆ ತೋಟ.
ಅಲ್ಲ, ನಾನು ಹೇಳ್ತೀನಿ,
ಹತ್ತಿ ಯಾಕೆ ಮಾಡಿಲ್ಲ ಮತ್ತೆ? ಹತ್ತಿ ಇಲ್ಲ ಅಂತ ಅವ್ರು ಹೇಳ್ತಾರೆ. ನೀವು ಬಂದಿದ್ರಾ ಕೊಡಿ, ಯಾವತ್ತರ ಬಂದಿದ್ರ ತೋಟಕ್ಕೆ? ಯಾವ ಸೆಕ್ರೆಟರಿ ಬಂದ್ರೆ
ನಾವು
ಯಾರು ಬರೋದಿಲ್ಲ ಇದ್ದಾರೆ, ಯಾರು ಬರೋದಿಲ್ಲ.
ಯಾರು ಯಾರು ಇವ್ರು ಯಾರು ಯಾರು ಬರ್ತಾರ? ಗ್ರಾಮ ಸಹಾಯಕ
ಯಾರು ಅಧಿಕಾರಿಗಳು ಹೋಗಿ ತೋಟ ಹೊಡೆಯಲ್ಲ. ರೈತರು ತಮ್ಮದರಿಂದ ತಾವು ಮಾಡ್ಕೋಬೇಕು.
ಮತ್ತೆ ಹೇಳ್ರಿ.
ಇರೋದಕ್ಕೆ ಪ್ರೊಸೀಜರ್.
ನಮ್ಮ ಗ್ರಾಮ ಸಹಾಯಕರು
ನಾನು ಹೋಗಿ
ಕಂಪ್ಲೇಂಟ್ ಮಾಡಿ ಸರ್, ಅವ್ರು ಸರಿ ಮಾಡ್ತೀವಿ.
ನಾನು
ಎಷ್ಟು ಸರಿ ಸರಿ ಮಾಡೋದು ನೀವು?
ಒಂದು ಯಾವ್ದೋ ಇದು ಬರ್ಕಂದ್ರೆ ಅವಕ್ಕೆಲ್ಲ ಇದಕ್ಕೆ ಹಾಕ್ರಿ, ಡಬ್ಬಾಗ ಹಾಕ್ರಿ ಅಂತ ಹೇಳಿದ್ರು ಹಿಂದೆ.
ಈಗ
ಯಾರ್ಯಾರಿಗೆ ಬೇಕಂತ ಲೀಸ್ಟ್ ರೈತರಲ್ಲಿ ಕೆಲಸ ಮಾಡೋರೆ ಸಾಹುಕಾರ ಚೀಟಿ ಚೀಟಿನ ಎಲ್ಲ ಮಿಸ್ ಮಾಡಿದಾರೆ.
ಸ್ಪ್ರಿಂಕ್ಲರ್ ಈಗ ಬೇಕಾದಷ್ಟು ಕೊಡ್ತಾರೆ, ದಲ್ಲಾಳಿ ಎಲ್ಲ ಕೆಲವರು ಡಿಬೇಟ್
ಅಲ್ಲ, ಇವಾಗೆಲ್ಲ ಹೇಳೋದು ಕೆಲಸ ಮಾಡಿದಾಗ ಬೇಕಾದ್ರೆ ಮಾಡೋರು.
ಅಲ್ಲ, ಈಗ ಮತ್ತೆ ಈಗ ಮಿಸ್ ಮ್ಯಾಚ್ ಆಗಿರೋ ಪಟ್ಟಿಗಳಿಗೆ ಈಗ ಅವಕಾಶ ಬರುತ್ತೆ.
ಡಿಬೇಟ್ ಡಿಬೇಟ್ ಮಾಡ್ಬೇಕು.
ಯಾವಾಗ? ಈಗ ನವೆಂಬರ್ ತಿಂಗಳಲ್ಲಿ ಮತ್ತೆ ಮಿಸ್ ಮ್ಯಾಚ್ ಏನಾದ್ರು ಕ್ರಾಪ್ ಮಿಸ್ ಮ್ಯಾಚ್ ಆಗಿ ದುಡ್ಡು ಬರ್ದೇ ಇರೋ ತರ ಇದ್ದದ್ದು ಪಟ್ಟಿ ಬರುತ್ತೆ. ಅದನ್ನ ನಾವು ಪಂಚಾಯತಿಗಳಲ್ಲಿ ಮತ್ತೆ ಎಲ್ಲ ಹಾಕ್ತೀವಿ ಅವಾಗ.
ಆವಾಗ ನೀವು ಸೂಕ್ತ ದಾಖಲಾತಿಗಳು ತೋರಿಸ್ಬೋದು.
ಎಂಟು ಗಂಟೆಗೆ ಪಟ್ಟಣ ಪಂಚಾಯತ್ ಹತ್ರ ಎಂಟು ಗಂಟೆ ಪಟ್ಟಣ ಪಂಚಾಯತಿ ಅಲ್ಲಿಂದ.
ಹಾಂ ಸರ್.
ಆಮೇಲೆ ಇನ್ನೊಂದು, ತಾಲೂಕು ಮಟ್ಟದ ಅಧಿಕಾರಿಗಳ ಹತ್ರಕ್ಕೆ ನನ್ನ ಸಲಹೆ ಏನಂದ್ರೆ, ಫಸ್ಟ್ ನೀವು ನಿಮ್ಮ ಆಫೀಸಲ್ಲಿ ಫ್ಲಾಗ್ ಹಾಸ್ಟ್ ಮಾಡ್ಬೇಕು. ಅದು ಸೇರ್ಸಪ್ಪ, ನಿಮ್ಮ ನಿಮ್ಮ ಕಚೇರಿಗಳಲ್ಲಿ ಫ್ಲಾಗ್ ಹಾಸ್ಟ್ ಮಾಡಿ ಆಮೇಲೆ ಇಲ್ಲಿಗೆ ಬರಬೇಕು.
ಮಾಡಿ.
ಮಹನೀಯರು ಹೆಂಗೆ ನಮ್ಗೆ ಹೇಳಿಲ್ಲ ಸರ್, ಒಂದೇ ತಗ ಮಾಡೋ ನಡಿ ತಾಲೂಕು ಆಫೀಸ್ ಕ್ಯಾಮ್ರಾ ಇದ್ರಪ್ಪ ನಿಮ್ಮ ಕಚೇರಿ.